ಚಿರತೆ ದಾಳಿಗೆ ಐದು ವರ್ಷದ ಮಗು ಸಾನ್ವಿ ಸಾವು. ಐದು ವರ್ಷದ ಮಗುವನ್ನು ಕಾಡಿಗೆ ಹೊತ್ತೊಯ್ದ ಚಿರತೆ. ಚಿಕ್ಕಮಗಳೂರು ಐದು ಮೂವತ್ತರ ಸಮಯದಲ್ಲಿ ಮನೆ ಮುಂಭಾಗ ಆಟವಾಡನ ಹೊರತೆಗೆದಿದ್ದಾರೆ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದಿದ್ದಾರೆ. ವಿಷಯ ತಿಳಿಸಿದರು. ಚಿರತೆ ದಾಳಿಗೆ ಐದು ವರ್ಷದ ಮಗು ಸಾನ್ವಿ ಸಾವು. ತಂದೆ ತಾಯಿ ಮುಂದೆ ಐದು ವರ್ಷದ ಮಗುವನ್ನು ಕಾಡಿಗೆ ಹೊತ್ತೊಯ್ದ ಚಿರತೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಶಿವಪುರ ಗ್ರಾಮದ ನವಿಲೆಕಲ್ ಗುಡ್ಡದ ಬಳಿ ಈ ಘಟನೆ ನಡೆದಿದೆ. ಮನೆಯ ಮುಂದೆ ಆಟವಾಡುತ್ತಿದ್ದ ಐದು ವರ್ಷದ ಮಗುವನ್ನು ಹೆತ್ತ ತಾಯಿ ತಂದೆ ಮುಂದೆ ಕಾಡಿಗೆ ಹೊತ್ತೊಯ್ದ ಚಿರತೆ. ಬಾಲಕಿಯ ತಂದೆ ಬಸವರಾಜು ಮತ್ತು ತಾಯಿ ರೇಣುಕಮ್ಮ ಬಾಗಲಕೋಟೆಯ ಹುನಗುಂದ ತಾಲೂಕಿನ ಕಮ್ಮತ್ತಗಿರಿ ಗ್ರಾಮದವರು. ಕಳೆದ ಐದು ವರ್ಷದಿಂದ ನವಿಲೆಕಲ್ ಗುಡ್ಡದ ಬಳಿಯ ತೋಟವೊಂದರಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದರು. ಸಂಜೆ ಐದು ಮೂವತ್ತರ ಸಮಯದಲ್ಲಿ ಮನೆ ಮುಂಭಾಗ ಆಟವಾಡುತ್ತಿದ್ದ ಬಾಲಕಿ ಸಾನ್ವಿ ಮೇಲೆ ಮನೆ ಹಿಂಭಾಗದ ಕೊಟ್ಟಿಗೆಯಲ್ಲಿ ಅಡಗಿದ್ದ ಚಿರತೆ ದಾಳಿ ಮಾಡಿ ಕಾಡಿನಲ್ಲಿ ಎಳೆದುಕೊಂಡು ಹೋಗಿದೆ. ಈ ವಿಷಯ ತಿಳಿದ ತಕ್ಷಣ ಸ್ಥಳೀಯರು ಹಾಗೂ ಕುಟುಂಬಸ್ಥರು ಅದರ ಹಿಂದೆ ಹೋಗಿ ಹುಡುಕಾಡಿದಾಗ ಕಾಡಿನ ಬಂಡೆಯ ಕೆಳಗೆ ಮಗುವಿನ ಮೃತದೇಹ ಕಾಣಿಸಿಕೊಂಡ ನಂತರ ಅದನ್ನು ಹೊರತೆಗೆದಿದ್ದಾರೆ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳ ಮಹಜರುಪಡಿಸಿ ಮೃತದೇಹವನ್ನು ತರೀಕೆರೆಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದಿದ್ದಾರೆ. ವಿಷಯ ತಿಳಿದ ತಕ್ಷಣ ತರೀಕೆರೆ ಶಾಸಕರಾದ ಶ್ರೀ ಜಿ ಎಚ್ ಶ್ರೀನಿವಾಸರವರು ಆಗಮಿಸಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಮೃತ ಮಗುವಿನ ಕುಟುಂಬಸ್ಥರಿಗೆ ಇಪ್ಪತ್ತು ಲಕ್ಷ ರು ಪರಿಹಾರದ ಚೆಕ್ ವಿತರಿಸಿದರು. ತರೀಕೆರೆಯ ಉಪವಿಭಾಗಾಧಿಕಾರಿಗಳಾದ ನಟೇಶ್, ತರೀಕೆರೆ ತಾಲೂಕು ದಂಡಾಧಿಕಾರಿಗಳಾದ ವಿಶ್ವಜಿತ್ ಮೆಹ್ತಾ, ತರೀಕೆರೆಯ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಚನ್ನಬಸಪ್ಪ, ತರೀಕೆರೆಯ ಉಪಾಧೀಕ್ಷಕರಾದ ಪರಶುರಾಮಪ್ಪ, ವೃತ್ತ ನಿರೀಕ್ಷಕರಾದ Ramachandra Nayaka, P S I Tippesh, P S I Vishwanath, ಅರಣ್ಯ ಇಲಾಖೆಯ R F Asif Ahmed, D F Ravindra Kumar, A C F Umar Pasha, police ಇಲಾಖೆ ಸಿಬ್ಬಂದಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸರ್, ನಮ್ದು ಸ್ವಂತ ಊರು ಇದು ರೀ, ರಾಮತಾಳ.
ರಾಮತಾಳ.
ಹ್ಞೂ, ಅದ ಕಮತಿಗತ್ರಿ ರೀ.
ಎಲ್ಲಿ ರಾಮತಾಳ ಅಂದ್ರೆ ಅವರು? ಕಮ್ಮದ ಬಾಗಲಕೋಟೆ.
ಹಾಂ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು ಹುನಗುಂದ ರೀ.
ಬಾಗಲ ಹುನಗುಂದ.
ಹ್ಞೂ, ಈ ಘಟನೆ ಏನಂತಂದ್ರೆ, ನಾನು ಹಸು ಕಟ್ಟಕ್ಕೆ ಹೋಗಿದ್ದೀನಿ ರೀ.
ಏನಾಯ್ತು ಈ ಘಟನೆ ಇವತ್ತು? ಹ್ಮ್
ಹಸು ಕಟ್ಟಕ್ಕೆ ಹೋದಾಗ ನನ್ನ ಮಗಳು ಹಿಂದೆ ಬಂದ್ರಿ.
ಹ್ಮ್
ಹಿಂದೆ ಬಂದ್ಬಿಟ್ಟು ಅದು ಚಿರತೆ ಬಂತ್ರಿ. ನಾನು ಹಸು ಒಳಗೆ ಕಟ್ಟಕ್ಕೆ ಕುಂತಿದ್ದೆ. ಒಳಗೆ ಕಟ್ಟಕ್ಕೆ ಮುಂದಾಗ ರೀ ಅಪ್ಪಾಜಿ ಅಂತ ಕೂಗಿಲ್ಲ. ಅಪ್ಪಾಜಿ ಅಂತ ಕೂಗಿದ್ರೆ ಹಂಗೆ ಕೇಳ್ಕೊಂಡು ಹೋಗೇ ಬಿಡ್ದು ಬಿಡ್ದಾಗ ರೀ. ಹ್ಞೂ,
ಆಯ್ತು. ಈಗ ಅದು ಬೆಳಗ್ಗೆಯಿಂದ ನೀವೇನು ಜೊತೆಯಲ್ಲೇ ಇದ್ರ?
ಹಾಂ, ಬೆಳಗ್ಗೆ ಜೊತೆಲಿದ್ರು, ಒಟ್ಟರು ಜೊತೆಲಿದ್ರಿ. ನಮ್ಮ ಮಕ್ಕಳು, ಇಬ್ರು ಮಕ್ಕಳು, ನಮ್ಮ ನಮ್ಮ ಮಿಸ್ಸಸ್ ಜೊತೆಲಿದ್ರಿ.
ಜೊತೆಲೇ ಇದ್ರು. ಜೊತೆ.
ಇದ್ರಿ.
ಜೊತೆಲಿದ್ವಿ.
ಅಂದ್ರೆ ಈ ಒಂದು ಘಟನೆ ಯಾವ ಒಂದು ಪ್ರದೇಶದಲ್ಲಿ ಆಗಿರುತ್ತೆ? ಮನೆ ಮುಂದೆ ಆಗಿರುತ್ತಾ?
ಮನೆ ಮುಂದೆ ಆಗಿಲ್ರಿ, ಈ ನಮ್ಮ ಮನೆ ಬಿಟ್ಟು ಅಷ್ಟು ದೂರ ರೀ. ಆ ಅಪ್ಪಾಜಿ ಬಗ್ಗೆ ಅಷ್ಟು ದೂರ ರೀ. ಹ್ಞೂ ಅಷ್ಟು ದೂರ.
ಹಾ, ಅಷ್ಟು ದೂರ ಆಗಿತ್ತು.
ಹ್ಞೂ ಅಷ್ಟು ದೂರ.
ಅಂದ್ರೆ ಈ ಘಟನೆ ಬಂದಿದ್ದು ಹೋಗಿದ್ದೆಲ್ಲ ನೀವು ನೋಡಿದ್ರ?
ಹಾಂ, ನೋಡಿದೀನಿ ರೀ, ನಾನೇ ಕಣ್ಣಾರೆ ನೋಡಿದ್ರಿ.
ಅಂದ್ರೆ ಯಾವ ಯಾವ ತರ ಬಂತು?
ಯಾಕಂದ್ರೆ ಅದು ಯಾವ ಥರ ಬಂದು ನನಗೆ ಗೊತ್ತಿಲ್ಲ ರೀ. ನಾನು ಹಸು ಕಟ್ಟಿ ಒಳಗೆ ಬರ್ಗಡ್ದಾಗ ಅದು ನನ್ನ ಮಗಳು ತಗಡಿ ಸೌಂಡ್ ಬಂದು ಅಪ್ಪಾಜಿ ಅಂದ್ಗಳನ್ನ ಎಳ್ಕೊಂಡು ಹೋಗ್ಬಿಡುತ್ತೆ ರೀ. ಹ್ಞೂ ಹಾಕ್ರಿ.
ಹ್ಮ್ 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 ಈಗ ಅದನ್ನ ನೆಕ್ಸ್ಟ್ ಈಗ ಅವ್ರಿಗೆ ಯಾರಿಗೆ ಏನಾದ್ರು ಮಾಹಿತಿ ಏನಾದ್ರು ಕೊಟ್ರ ಈಗ ಇದು ಯಾವ್ದೇ ಅಂತ?
ಹ್ಞೂ ಕೊಟ್ಟಿದ್ದೀನಿ ರೀ. ನಮ್ಮ ನಮ್ಮ ಓನರ್ ನಮ್ಮ ಓನರ್ಗೆ ಕೊಟ್ಟಿದ್ದೀನಿ ರೀ.
ಹಾ,
ಸರ ನೋಡ್ರಿ, ನಾಯಿ ಹೇಳ್ಕೊಂಡು ಹೋಗೈತ್ರಿ ಮತ್ತೆ ಹಂಗಂತ ಎಲ್ಲ ಕೊಟ್ಟಿದ್ದೀನಿ ನಾನು.
ಅಲ್ಲ, ಇದಕ್ಕೂ ಹಿಂದೆ ಏನಾದ್ರು ಬಂದಿತ್ತಾ?
ಹಾಂ, ಇದಕ್ಕಿಂತ ಅಂದ್ರೆ ನಾವು ಜಲ್ದಿನ ಹಸು ಒಳಗೆ ಕಟ್ಟಿ ನಾವು ಒಳಗೆ ಆರು ಗಂಟೆ ಹಾಕೊಂಡು ಕುಂಟಿದ್ವಿ. ಹ್ಞೂ ಆಚೆ ಬರ್ತಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮತ್ತೆ ಅದು
ಅಂದ್ರೆ ಇವತ್ತು ಇದು ಎಷ್ಟು ಗಂಟೆಗೆ ಆಗಿರೋದು ಇದು?
ಇದು ಸಾಯಂಕಾಲ ಅದ ರೀ, ಆರಕ್ಕೊಂದು ಇನ್ನೊಂದು ಇಪ್ಪತ್ತು ನಿಮಿಷ ಕಮ್ಮಿ ಇತ್ತು ರೀ. ಹ್ಞೂ ಹ್ಞೂ ನಾವು ಐದುವರೆಗೆ ಕೆಲಸ ಬಿಟ್ಟು ಬರಕೊಂಡ್ರಿ.
ಇಪ್ಪತ್ತು ನಿಮಿಷ ಕಮ್ಮಿ ಇತ್ತು.
ಐದುವರೆ ಕೆಲಸ ಬಿಟ್ಟು ಹಸು ಒಳಗಡೆ ಹಾಕ್ಬೇಕು, ನಾವು ಹಾಕಿ ಕದ ಹಾಕೊಂಡು ಕುಂದ್ರಬೇಕಂದ್ರೆ ಈ ಘಟನೆ ಆಗಿರೋದು.
ಮಗು ಹೊರಗಡೆ ಆಟ ಆಡ್ತಿದ್ದಂತ ಟೈಮಲ್ಲಿ
ಮಗ ಮಗು ಆ ಮಗು ಆಡ್ತಿತ್ರಿ, ನಮ್ಮ ಸಾನ್ವಿ ಆಡ್ತಿದ್ಲಲ್ರಿ. ನಾವು ಹಸು ಹಿಡ್ಕೊಂಬರಕ್ ಹೋಗಿದ್ದಿಲ್ಲ ತೋಟದೊಳಗಡೆ. ಹ್ಮ್ ತೋಟದೊಳಗೆ ಹಿಡ್ಕೊಂಡ್ ಬಂದು ಶೆಡ್ಡಲ್ಲಿ ಹಾಕ್ಬೇಕ್ರಿ ಅದನ್ನ ಹಸು. ಹ್ಮ್ ಆವಾಗ ಆಗಿರೋದು. ಹ್ಮ್ ಆಗಿರೋದು.
ಆಗಿರೋದು. ಅಂದ್ರೆ ಏಕಾಏಕಿ ಬಂದು ಅಟ್ಯಾಕ್ ಮಾಡಿ.
ಹಾ, ಏಕಾಏಕಿ ಬಂದ. ನಾನು ಆ ಕಡೆಗೆ ಸುತ್ತಮುತ್ತ ನೋಡಿಲ್ಲ ಅಂದ್ರೆ.
ಹಾ ಹಾ,
ಹ್ಮ್ ಆ ಥರ.
ನೋಡಿ, ಅಂದ್ರೆ ಈಗ ಅದು ಪರಿಸ್ಥಿತಿ, ಈಗ ಮನೆಯವ್ರು ನಿಮ್ ಮನೆಯವ್ರು ಎಲ್ಲಿದ್ರ ಆ ಟೈಮಲ್ಲಿ?
ಹ್ಮ್ ಆ ಟೈಮ್ನಾಗ ಮನೇಲಿ ಇದ್ರಿ ಅವರು. ಆ ಮಗುನ ತಂದಿದ್ರು ಅವರು.
ಹಾ ಹಾ, ಮಗು ಜೊತೆ ಇದ್ರು.
ಹ್ಮ್ ಹ್ಮ್ ಆ ಮಗು ಜೊತೆ ಇದ್ರು.
ಹೌದು, ಓಕೆ.
ಹ್ಮ್
ಇದಕ್ಕೆ ಅಧಿಕಾರಿಗಳಿಗೆ ಏನಂತ ಹೇಳಿದ್ದಾರೆ?
ಅಧಿಕಾರಿಗಳು ಏನು ಪರಿಹಾರ ಮಾಡ್ತಂತ ಹೇಳ್ರಿ. ಅದ ಪರಿಹಾರ ಮಾಡ ಪರಿಹಾರ ಮತ್ತೆ ತೊಗೊಂಡ್ ಏನ್ ಮಾಡೋಣ? ನನ್ನ ಮಗಳ ದೇವನಂತ ನನ್ನ ಮಗಳ ಹೋಗೈತ್ರಿ. ನನ್ನ ಮಗಳು ತೊಗೊಂಡ್ ಏನ್ ಮಾಡೋಣ ಹೇಳ್ರಿ? ರೊಕ್ಕ ರೂಪಾಯಿ ತೊಗೊಂಡ್ ಏನ್ ಮಾಡೋಣ ಹೇಳ್ರಿ? ರೊಕ್ಕ ರೂಪಾಯಿ ತೊಗೊಂಡ್ ಬೇಕಲ್ಲ, ನನ್ನ ಮಗಳು ಹುಡ್ಕೊಟ್ರೆ ಸಾಕ ಅಂತ ಹೇಳಿದ್ವಿ ನಾವು.
ಹ್ಮ್
ಹ್ಮ್ ಮತ್ತೆ
ಈಗ ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದಾರೆ.
ಆದ್ರೆ ಈಗ ಮಗಳು ಕಳ್ಕೊಂಡು ಈಗ
ನನ್ನ ಮಗಳು ಕರ್ಕೊಂಡು ಏನ್ ಮಾಡೋದು? ರೊಕ್ಕ ರೂಪಾಯಿ ಇಪ್ಪತ್ತು ಲಕ್ಷ ಕೊಡ ಗೌರ್ಮೆಂಟ್ ಎದರಿಂದ ಕೊಡ್ತೀನಿ ಅಂತ ಡಿಪಾರ್ಟ್ಮೆಂಟ್ ಕೊಡ್ತೀನಿ ಅಂತಂದ್ರೆ ತಿಂಗಳ ನಾಲ್ಕು ಸಾವಿರ ಆಗ್ತದೆ. ಅದನ್ನೆಲ್ಲ ತೊಗೊಂಡ್ ಏನ್ ಮಾಡೋದು ಹೇಳ್ರಿ?
ಅಲ್ಲ, ಈಗ ಇದಕ್ಕೂ ಇಂಚೆ ಈಗ ಬ- ಹಿಂದೆ ಬಂದಿತ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ಈಗ ಅಧಿಕಾರಿಗಳಿಗೆಲ್ಲ ನೀವು ಕಂಪ್ಲೇಂಟ್ ಎಲ್ಲ ಕೊಟ್ಟಿರ್ಲಿಲ್ವಾ?
ಹಾಂ, ನಾ ಕೊಟ್ಟಿಲ್ರಿ, ಕೊಟ್ಟಿಲ್ಲ.
ಕೊಟ್ಟಿರ್ಲಿಲ್ಲ, ಹೇಳಿದ್ರಿ.
ಹೇಳಿದ್ರಿ ಅಷ್ಟೇ ರೀ.
ಆದ್ರೆ ಈಗ ಮಾಲೀಕರಿಗೆಲ್ಲ ಹೇಳಿದ್ರಿ
ಇಲ್ಲಿ ಒಬ್ಬ ಇಲ್ಲಿ ಇಲ್ಲಿ ಅಲ್ಲಿ ಇರೋರಿಗೆಲ್ಲ ಮ್ಯಾನೇಜರ್ಗೆ ಮತ್ತೆ ಇವ್ರಿಗೆಲ್ಲ ಹೇಳಿದ್ವಿ ನಾವು.
ಹೇಳಿದ್ರಿ.
ಹೇಳಿದ್ರಿ.
ಈಗ ಹೇಳಿದ್ರು ಕೂಡ ಅವ್ರು ಯಾವ ರೀತಿ ಮಾಹಿತಿ ಏನು ತಗೊಂಡಿರ್ಲಿಲ್ಲ.
ತೊಗೊಂತಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ ರೀ. ಹ್ಮ್ ಹ್ಮ್.
ಹೇಳಿದ್ರು. ಓಕೆ,
ನಾನು ನಾನು ಮಾತಾಡೋಣ ಸರ್.
ನಿಮ್ಮ ಹೆಸರು?
ಸರ್ ನಾವು ಕೋರ್ನ ಸರ್ ನಾವು ಕೋರ್ನಳ್ಳಿ ಕೋರ್ನಳ್ಳಿ ಗ್ರಾಮ ಮಾಜಿ ವಿ ಎಸ್ ಅಧ್ಯಕ್ಷರು.
ಮೈಕ್ ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡ್ರಿ. ಹಾ,
ಕೋರ್ನಳ್ಳಿ ಗ್ರಾಮದವ್ರು ಸಹ ಬಂದು ಚಿರತೆ ಬಂದು ಒಂದು ಎರಡು ಜಾಗದಲ್ಲಿ ನಾಯಿ ನಾಯಿ ಬಂದು ತಿಂದಿತ್ತೆ. ಆದರೂ ಫಾರೆಸ್ಟ್ ಇಲಾಖೆಯವರು ಬಂದು ಬೋನಿಕ್ಕಿರು, ಆದರೂ ಅದು ಗಮನ ತಗೊಂತ ಇಲ್ಲ. ದಯವಿಟ್ಟು ಸುತ್ತ ಎಲ್ಲ ಓಡಾಡ್ತಾ ಇದೆ, ತೋಟಗಳಿಗೆಲ್ಲ ಓಡಾಡೋದು ನಮಗೆ
ಅಲ್ಲ, ಯಾವಾಗಿಂದ ತಿರುಗಾಡ್ತಾ ಇದೆ?
ಸುಮಾರು ಎಲ್ಲ ಒಂದು ಎರಡು ತಿಂಗಳು ಮೂರು ತಿಂಗಳು ಓಡಾಡ್ತೈತೆ.
ಎರಡರಿಂದ ಮೂರ್ ತಿಂಗಳು.
ಹ್ಞೂ, ಓಡ ಅಧಿಕಾರಿ ತಿಳಿಸಿದ್ದು ಬಂದು ಬೋನ್ ಇಕ್ಕಿರು ಮತ್ತು ಮಾಡಿರು ಮತ್ತು ಬೋನ್ ಇಕ್ಕಿರು ಮತ್ತು ಮಾಡಿದ್ರು, ಏನೋ ಸಮಸ್ಯೆ ಏನು ಬಗೆಹರಿಸಿಲ್ಲ.
ತಿಂಗಳಿಂದ ನೀವು ಅಧಿಕಾರಿಗಳು ತಿಳಿಸಿರ್ಲಿಲ್ವಾ?
ಆದರೆ ಸುತ್ತಮುತ್ತೆಲ್ಲ ಓಡಾಡ್ತೈತೆ. ತೋಟಗಳಿಗೆ ಓಡಾಡೋದು ನಮಗೆ ಭಾರಿ ಕಷ್ಟ ಆಗ್ತೈತೆ. ಕೂಲಿ ಕಾಲ ಕಾರ್ಮಿಕರು ಬರಲ್ಲ ಅಂತಿದ್ದಾರೆ ಕೆಲಸಕ್ಕೆ. ಹಂಗ ಭಾರಿ ಸಮಸ್ಯೆ ಐತೆ. ಫಾರೆಸ್ಟ್ ಇಲಾಖೆಯವರು ಗಮನ ತಗೊಂಬಿಟ್ಟು ಇಮಿಡಿಯೇಟ್ಲಿ
ಅಲ್ಲ, ಮತ್ತೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಮೂರ್ ತಿಂಗಳಿಂದ ಅವ್ರು ಯಾಕೆ ಹಿಡಿಲಿಲ್ಲ ಅಂತ ನೀವು ಪ್ರಶ್ನೆ ಮಾಡಿ ಕೇಳಲಿಲ್ವಾ?
ಹೇಳಿ ಸರ್, ಬಂದು ಬೋನ್ ಇಡ್ತೀವಿ ಬೋನ್ ಇಡ್ತೀವಿ ಅಂತ ಹೇಳ್ತಾರೆ. ಬೋನ್ ಇಡ್ತೀವಿ ಅಂತ ಹೇಳ್ಬಿಟ್ಟು ಬೋನ್ ಇಡ್ತೀವಿ ಅಂತ ಹೇಳ್ಬಿಡ್ತಾರೆ, ಬೋನ್ ಇಟ್ಬಿಡ್ತಾರೆ, ನಾಯಿ ಕಟ್ತೀವಿ ಅಂತ ಹೇಳ್ತಾರೆ, ಸುಮ್ಮನೆ ಹೋಗ್ತಾರೆ ಬರ್ತಾರೆ. ಹಂಗಾಗಿ ಅದು ಬೋನಿ ಬೀಳ್ತಲ್ಲ, ಅದು ಸುಮಾರು ಒಂದು ಹತ್ತಳ್ಳಿ ಜಾಗದಾಗ ಓಡಾಡ್ತೈತೆ. ಹಂಗಾಗಿ ರೈತರ ಸಮಸ್ಯೆ ಭಾಳ ಸಮಸ್ಯೆ ಐತೆ. ಫಾರೆಸ್ಟ್ ಗಮನ ತಗೊಂಡಿವಿ, ಅದನ್ನು ಫಾರೆಸ್ಟ್ ಇಲಾಖೆಯವರು ಗಮನ ತಗೊಂಬಿಟ್ಟು ಇಮಿಡಿಯೇಟ್ಲಿ ಈ ಏನದು ಚಿರತೆ ಒಂದಲ್ಲ ಸರ್, ಇದು ಕೋರಳ್ಳಿ ಇರ್ಬೋದು, ಚಟ್ಟಳ್ಳಿ ಇರ್ಬೋದು, ಕುಡ್ಲೂರು ಇರ್ಬೋದು, ಬೋಕಿಕೆರೆ ಇರ್ಬೋದು, ಸೊಕ್ಕೆ ಪಕ್ಕೆ ಎಲ್ಲ ಹಳ್ಳ ಸರಿ ಎಲ್ಲ ಓಡಾಡ್ತದೆ. ಮೂರು ನಾಲ್ಕು ಚಿರತೆ ಇದಾವಂತೆ. ಹಂಗಾಗಿ ಸಮಸ್ಯೆ ಐತೆ. ಅದನ್ನು ಗಮನ ತಗೊಂಬಿಟ್ಟು ಇಮಿಡಿಯೇಟ್ಲಿ ಎಲ್ಲೆಲ್ಲ ಇದಾವೆ ಆ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಮಾಹಿತಿ ನಾನು ಕಳೆಕಳೆಯಿಂದ ಬೇಡ್ಕ ಫಾರೆಸ್ಟ್ ಇಲಾಖೆಗೆ ಎ ಸಿ ಇರ್ಬೋದು, ಅಲ್ಲ ಇವರು ಡಿ ಎಫ್ ಇರ್ಬೋದು, ಎ ಸಿ ಇರ್ಬೋದು, ನಾಳೆ ಇಮಿಡಿಯೇಟ್ಲಿ ಅಲ್ಲಿ ಎಲ್ಲದ ಅವ್ರು ಹುಡ್ಕಾಡ್ಕೊಂಡು ಫಾರೆಸ್ಟ್ ಇಲಾಖೆಯವರು ಗಮನ ಕೊಡಬೇಕು ಅಂತ ಕಳಕಳಿಯಿಂದ ನಾವು ತರೀಕೆರೆ ತಾಲೂಕಿನ ನಾವು ಒಬ್ಬ ಪ್ರಜೆಯಾಗಿ, ಒಬ್ಬ ವಿ ಎಸ್ ಅಧ್ಯಕ್ಷಾಗಿ ಮಾತಾಡ್ತಾ ಇದ್ದೀನಿ. ಆ ಗಮನ ಕೊಡ್ತಾ ಇದ್ದೀನಿ. ನಾವು ಎಲ್ಲದಕ್ಕೂ ಇವತ್ತು ಟಿ ವಿ ನೈನವರು ಮತ್ತೆಲ್ಲ ಪಬ್ಲಿಕ್ ಹೇಳ್ತಾ ಇದ್ದಾರೆ. ಇಮಿಡಿಯೇಟ್ಲಿ ನಾಳೆ ಬೆಳಗ್ಗೆ ಅಂದ್ರೆ ಹುಡುಗಾಡ್ಕೊಂಡು ಇವತ್ತು ರಕ್ತ ಕುಡಿದಿತ್ತೆ ಅಂದರೆ ನಾಳೆ ಇನ್ನೊಬ್ಬ ರಕ್ತ ಕುಡಿಬೋದು. ಒಬ್ಬ ಮನುಷ್ಯ ಇವತ್ತು ಇವತ್ತು ನನ್ನ ಜೀವನದಲ್ಲಿ ನಾಯಿ ತಿಂದೈತೆ, ಬೇರೆ ಕಾಡು ಪ್ರಾಣಿ ತಿಂದಿರ್ಬೋದು. ಇವತ್ತು ಒಬ್ಬ ಮಗುನ ಪ್ರಾಣ ಇವತ್ತು ರಕ್ತ ಕುಡಿದಿತ್ತೆ ಅಂದರೆ ನಾಳೆ ಇನ್ನೊಬ್ಬ ರಕ್ತ ಕುಡಿಬೋದು, ಯಾರಿಗೆ ಗೊತ್ತು, ರುಚಿ ಕಂಡಿರುತ್ತೆ. ಅದು ಗಮನ ಇಮಿಡಿಯೇಟ್ಲಿ ನಮ್ಮ ಎ ಸಿ ಎಫ್ ಆಗ್ಬೋದು, ಡಿ ಸಿ ಇವರು ಆರ್ ಪಿ ಎಫ್ ಆಗ್ಬೋದು, ಫಾರೆಸ್ಟ್ ಇಲಾಖೆ ಇರೋದು ನಾಳೆ ಇಮಿಡಿಯೇಟ್ಲಿ ತಾಂದಂಗೆ ಇದ್ರೆ ಸತ್ಯಾಗ್ರಹ ಹುಟ್ಟಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತು ನಿಜವಾಗ್ಲೂ ಕೂಡ ತುಂಬಾ ದುಃಖಕರವಾದ ದಿನ, ಘಟನೆ ನಡೆದಿದೆ ಇವತ್ತು. ನಾವು ಚಿರತೆಗಳು ಇದುವರೆಗೂ ನಾಯಿಗಳನ್ನ ತಿಂತಿದ್ದು, ಕುರಿಗಳನ್ನ ತಿಂತಿದ್ದು, ಅಂತ ಪ್ರಾಣಿಗಳನ್ನ ತಿನ್ಕೊಂಡು ಹೋಗ್ತಾ ಇದ್ವು. ನಮ್ಮ ಕ್ಷೇತ್ರದಲ್ಲಿ ಪುಟ್ಟಿದ ಮಟ್ಟಿಗೆ ಪ್ರಪ್ರಥಮವಾಗಿ ಒಂದು ಚಿರತೆ ಒಂದು ಐದು ವರ್ಷದ ಮಗು ಮಗಳನ್ನ, ಮಗುವನ್ನ, ಹೆಣ್ಮಗುವನ್ನ ಕ- ಸಾಯಿಸಿದೆ. ಅದು ಎತ್ಕೊಂಡೋಗಿದೆ ತೋಟದಲ್ಲಿ ಕಾಯ್ತಿದ್ದ ಹೆಣ್ಣು ಮಗುವನ್ನ. ನಿಜವಾಗ್ಲೂ ಕೂಡ ಇದು ತುಂಬಾ ದುಃಖಕರವಾದ ವಿಚಾರ. ಈಗ ಸತ್ತೋಗಿರತಕ್ಕಂಥವ್ರು ಸತ್ತೋಗಿರತಕ್ಕಂಥವ್ರು ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ಜಿಲ್ಲೆಯವರು, ಸಾನ್ವಿ ಅಂತ ಹುಡುಗಿ ಹೆಸರು. ಅವರು ತಂದೆ ತಾಯಿ ಇಬ್ರು ಅವನು ನಮ್ಮ ಕುಡ್ಲೂರ್ ಹತ್ರ ತೋಟದಲ್ಲಿ ಆ ತೋಟ ಕಾಯ್ತಾ ಇದ್ರು. ಆ ಸಂದರ್ಭದಲ್ಲಿ ಸಂಜೆ ಐದೂವರೆ ಗಂಟೆಗೆ ಸಮಯದಲ್ಲಿ ಆ ಚಿರತೆ ಬಂದು ಮಗುವನ್ನ ತಗೊಂಡೋಗಿ ತಿಂದು ಆ, ಸಾಯಿಸಿದೆ. ಅದು ನಿಜವಾಗ್ಲೂ ಕೂಡ ತುಂಬಾ ನೋವಿನ ಸಂಗತಿ. ಇದಕ್ಕೆ ನಮ್ಮ ಸರ್ಕಾರ ಮುಂಚೆ ಎಲ್ಲ ಒಂದು ಸಾವಿರ ಸತ್ತೋದರಿಗೆ ಹತ್ತು ಲಕ್ಷ ಕೊಡ್ತೈತಿ. ಇತ್ತೀಚೆಗೆ ನಮ್ಮ ಮಾನ್ಯ ಈಶ್ವರ್ ಖಂಡ್ರೆ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಇಪ್ಪತ್ತು ಲಕ್ಷಕ್ಕೆ ಏರಿಸಿದ್ದಾರೆ. ಈಗ ನಾವು ಇಪ್ಪತ್ತು ಲಕ್ಷ ಚೆಕ್ಕನ್ನ ಆ ಮಗುವಿಗೆ, ಪೋಷಕರಿಗೆ, ಆ ತಂದೆ ತಾಯಿಗೆ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಆ ಒಂದು ಮಹಿಳೆಗೆ, ತಾಯಿಗೆ ನಾಲ್ಕು ವರ್ಷದ ತನಕ ನಾಲ್ಕು ಸಾವಿರ ಮಾಸಾಶನ ಮಂತ್ಲಿ ಪೆನ್ಷನ್ ಅನ್ನ ಐದು ವರ್ಷ ಪೆನ್ಷನ್ ಅನ್ನು ಕೊಡ್ತೇವೆ. ಇದು ಇದು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲದಂತ ವಿಚಾರ. ಅದಕ್ಕೋಸ್ಕರ ಫಾರೆಸ್ಟ್ನವರು ನಾವು ಆ ಚಿರತೆಯನ್ನ ಏನು ಒಂದು ಸತಿ ಈಗಾಗಲೇ ಪ್ರಾಣಹಾನಿ ಮಾಡಿದೆ, ಅದನ್ನು ಹಿಡೀಲಿಕ್ಕೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಡಿ ಎಫ್ ಅವರು ನಿರ್ದೇಶನ ಕೊಟ್ಟಿದ್ದಾರೆ, ಈಗಾಗಲೇ ಬೋನ್ಗಳನ್ನು ಇಟ್ಟಿದ್ದಾರೆ. ಆ ಭಾಗದ ನಿಜವಾಗ್ಲೂ ಕೂಡ ಆ, ತುಂಬಾ ನೋವಿನ ಸಂಗತಿ, ಆಶ್ಚರ್ಯಕ ಸಂಗತಿ ಇದು. ಇದುವರೆಗೂ ನಾವು ಆನೆಗಳು ಕೆಲವರು ಮನುಷ್ಯರು ಸಾಯಿಸಿದ್ದು ಕೇಳಿದ್ದೀವಿ ನಮ್ಮ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿ. ಆದ್ರೆ ಚಿರತೆ ಮನುಷ್ಯ ಸಾಯಿಸಿರೋದು ಇದು ಪ್ರಥಮ ಆ, ನನಗೆ ಗೊತ್ತಿರೋದಾಗೆ. ಅದಕ್ಕೋಸ್ಕರ ಅವ್ರ ತಂದೆ ತಾಯಿಗೆ ಆ ಅವ್ರಿಗೆ ಆತ್ಮಕ್ಕೆ ಶಾ ಮಗುಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ, ನಾವು ಇಲ್ಲಿಂದ ಮಗುವನ್ನ ಅವರ ಏನು ಅವರ ಸ್ಥಳ ಎಲ್ಲಿದೆ, ಆ ಬಾಗಲಕೋಟೆಯ ಯಾವ ಗ್ರಾಮ ಇದೆ ಅಲ್ಲಿಗೆ ಪೊಲೀಸ್ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಯೊಂದಿಗೆ ಆಂಬ್ಯುಲೆನ್ಸ್ ಮಾಡಿ ಅಲ್ಲಿ ಕಳಿಸಿ ಕ್ರಿಮೇಷನ್ ಆಗೋ ತನಕ ನಮ್ಮ ತರೀಕೆರೆಯ ಕ್ಷೇತ್ರದ ಸಿಬ್ಬಂದಿಗಳು, ಫಾರೆಸ್ಟ್ ಮತ್ತು ಆ, Arakshaka ಸಿಬ್ಬಂದಿಗಳು ಹೋಗಿ ಅವೆಲ್ಲವನ್ನು ಜವಾಬ್ದಾರಿತವಾಗಿ ಮಾಡಿ ಬರ್ತಾ ಇದ್ದಾರೆ. ಇದಕ್ಕೆ ಬೇಕಾದ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಮಗುವನ್ನ ಕೇಂದ್ರ ಹುಡುಕಿದ್ದಾರೆ. ಹುಡುಕಿ ಅದನ್ನು ತಂದು ಇವತ್ತು ಪಿ ಎಂ ಎಲ್ಲ ಮಾಡ್ತಾ ಇದ್ದಾರೆ. ಪಿ ಎಂ ನಡೀತಾ ಇದೆ. ಇನ್ನೇನು ಕೆಲವು ಗಂಟೆ ಪಿ ಎಂ ಆದ ತಕ್ಷಣ ನಾವು ಅವ್ರನ್ನ ಆ ಚೆಕ್ ಅನ್ನು ಕೊಟ್ಟು ಅವ್ರನ್ನ ಇಲ್ಲಿಂದ ಅವರ ಒಂದು ಸ್ಥಳಕ್ಕೆ ಕಳಿಸ್ಕೊಡ್ತೀವಿ.
ಸರ್, ನಮ್ಮಲ್ಲಿ ತರೀಕೆರೆ ತಾಲೂಕಲ್ಲಿ ಒಂದೇ ಬೋನ್ ಇರೋದು ಅಂತ ಅದನ್ನು ಕೂಡ ಕೇಳ್ಪಟ್ಟಿದ್ವಿ.
ಹಾಗೇನಿಲ್ಲ,
ಇಲ್ಲ, ಆ ತರ ಏನಿಲ್ಲ, ಇದಾವೆ. ಯಾಕಂದ್ರೆ ಅಕ್ಕಪಕ್ಕದ ಹಳ್ಳಿ ಜನರು ಕೂಡ ಈ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ ಅನ್ನೋದು ಕೂಡ ತುಂಬಾ ಆರೋಪಣೆಯನ್ನ ಮಾಡ್ತಾ ಇದ್ದಾರೆ ಪ್ರಾಣಿಗಳ ಕಾಟದಿಂದ.
ಹ್ಮ್ ಇಲ್ಲಿ ಇಲ್ಲ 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 ಸ್ವಲ್ಪ ಸುಳ್ಳು ನೋಡಿ. ಬೋನ್ಗಳು ಎಷ್ಟು ಬೇಕಾದ್ರೆ ಮೊಬಲೈಸ್ ಮಾಡ್ಬೋದು ನಮ್ಮ ಸರ್ಕಾರ ಫಾರೆಸ್ಟ್ ಇಲಾಖೆಗೆ ಒಂದಲ್ಲ ಹತ್ತು ಮೊಬಲೈಸ್ ಮಾಡ್ಬೋದು. ಒಂದೇ ಹತ್ರ ಹತ್ತಿರುತ್ತೆ ಅಂತೇನಲ್ಲ, ಒಟ್ಟ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತವೆ. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ತರಿಸ್ಕೊಂಡು ಮಾಡ್ತಾರೆ. ಈಗಾಗಲೇ ಬೋನ್ಗಳು ಎರಡು ಇಟ್ಟಿದ್ದೀರಲ್ಲ,
ಸರ್, ಈಗ ಎರಡು ಇಟ್ಟಿದ್ದೇವೆ. ತರೀಕೆರೆಯಲ್ಲಿ ಐದು ಇದಾವೆ ಸರ್. ಪಕ್ಕ ಅಜ್ಜಂಪುರದಲ್ಲಿ ನಾಲ್ಕು ಇದಾವೆ, ಲಕ್ಕೊಳ್ಳಿಲೂ ಇದಾವೆ. ನಮಗೆ ಲೋನ್ ಇದೆ ಸರ್.
ಬೋನ್ ನಮ್ಮ ಕ್ಷೇತ್ರದಲ್ಲಿ ಹತ್ತು ಇಪ್ಪತ್ತು ಬೋನ್ಗಳು ಅವೆಲ್ಲ ಸುಳ್ಳಿನ ಮಾತು. ಎಲ್ಲಾ ಕಡೆನೂ ಬೋನ್ ಬೋನ್ ಇಡಕ್ಕಾಗಲ್ಲ. ಎಲ್ಲಿ ನಮಗೆ ಜಾಸ್ತಿ ಪ್ರಾಣಿಗಳು ಓಡಾಡುತ್ತೆ ಅಲ್ಲಿ ಇಟ್ಟಿರ್ತಾರೆ. ಎಲ್ಲಿ ತುಂಬಾ ಕಡೆ ಪ್ರಾಣಿಗಳು ಓಡಾಡ್ತಿದ್ದಾರೆ, ನಾವು ನೋಡ್ತೀವಲ್ಲ. ಕೆಮ್ಮಣ್ಣುಗುಂಡಿಲಿ ನೋಡಿದ್ವಿ, ಈ ಹಳ್ಳಿಲಿ ನಮ್ಮನ್ನೆ ಹಳ್ಳಿಗಳಲ್ಲಿ ನೋಡಿದ್ವಿ, ತುಂಬಾ ಕಡೆ ಚಿರತೆಗಳು ಹೌದು ಹೌದು ಓಡಾಡ್ತಿದ್ದಾರೆ.
ಪಕ್ಕದ ಹಳ್ಳಿಗಳಲ್ಲೆಲ್ಲ ತುಂಬಾ.
ನಾವು ನಾವು ವಿಡಿಯೋದಲ್ಲೆಲ್ಲ ನೋಡ್ತಾ ಇದೀವಿ, ತುಂಬಾನೇ ಇದೆ. ಆ ನಿಜಲ್ಲೂ ಕೂಡ ಇದು ಒಂಥರ ಆನೆಗಳು ಜಾಸ್ತಿನೂ ಆಗಿದೆ, ಈ ಪ್ರಾಣಿಗಳು ಜಾಸ್ತಿ ಆಗಿ ಆಗಿರ್ಬೋದು. ಆ, ಆದ್ರೆ ಇವತ್ತು ಪ್ರತಿನಿತ್ಯ ಆನೆಗಳಿಂದ ನಮ್ಮ ರೈತರಿಗೆ ತುಂಬಾ ಹಾನಿ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಮೊನ್ನೆ ಪಿ ಸಿ ಸಿ ಎಫ್ ಹತ್ರ ಮಾತಾಡಿದ್ಮೇಲೆ ಆನೆ ತಂಡವನ್ನ ದಕ್ಷಿಣ
ರಚನೆ ಮಾಡಿದ್ದಾರೆ sir.
ಎಷ್ಟು ಜನ ಇದ್ದಾರೆ, E T F elephant task force ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಟೀಮ್ ಅನ್ನ ಇಲ್ಲೇ ಇಟ್ಟಿದ್ದೀವಿ.
P T F, task force.
ಅದು ಕೆಲಸ ಆನೆಯನ್ನ ಓಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾವು ಈ ಪ್ರಾಣಿಗಳನ್ನು ನಾವು ಉಳಿಸ್ಕೋಬೇಕು, ಕಾಡನ್ನು ಉಳಿಸ್ಕೋಬೇಕು, ಈ ಕಡೆ ಮನುಷ್ಯರಿಗೆ ತೊಂದರೆ ಆಗದಂಗೂ ನೋಡ್ಕೋಬೇಕಾಗಿರೋದ್ರಿಂದ ನಾವೆಲ್ಲ ಹುಷಾರಾಗಿ ಅದನ್ನ ನಮ್ಮ ಸರ್ಕಾರ, ನಮ್ಮ ಸಿಬ್ಬಂದಿಗಳು, ಫಾರೆಸ್ಟ್ ಮತ್ತು ಪೊಲೀಸ್ ಇಲಾಖೆಯವರು ಸಮರ್ಪಕವಾಗಿ ಇಲ್ಲೆಲ್ಲ ಕೆಲಸ ನಡೀತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಇದು ನಮ್ಮ ಸರ್ಕಾರ ಏನ್ ಮಾಡಕ್ ಸಾಧ್ಯ ಪಾಪ? ಆ ಮಗುಗೆ ಪೋಷಕರಿಗೆ ಒಂದು ಇಪ್ಪತ್ತು ಲಕ್ಷವನ್ನು, ಯಾಕೆಂದ್ರೆ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಾಣಿಗಳಿಂದ ಆಗಿರೋದ್ರಿಂದ ಅದಕ್ಕೆ ಕೊಡಬೇಕಾದ ಕಾಂಪನ್ಸೇಷನ್ ದ್ವಿಗುಣ ಮಾಡಿದ್ದಾರೆ. ಈಗ ಮುಂಚೆ ಐದು ಲಕ್ಷ ಇತ್ತು, ನಾನು ನೋಡಿದಾಗ ಹತ್ತು ಲಕ್ಷ ಮಾಡಿದ್ರು, ಈಗ ಇಪ್ಪತ್ತು ಲಕ್ಷ ಮಾಡಿದ್ದಾರೆ. ಆ ಥರ ಆ ಥರ ಮಾಡಿದ್ದಾರೆ. ಮತ್ತು ಪೆನ್ಷನ್ ಕೂಡ ನಾಲ್ಕು ಸಾವಿರ ಕೊಡ್ತಾರೆ.
ಸರ್, ಹೇಳಿ ಸರ್, ಇವತ್ತಿನ ಘಟನೆ ಬಗ್ಗೆ ಸರ್.
ಅದೇ ಒಂದು ಅನ್ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗ್ಬಿಟ್ಟಿದೆ. ಫಾರೆಸ್ಟ್ ಫ್ರಿಂಜಲ್ಲಿ ಆಗಿದೆ ಅದು. ಒಂದು ಮಗು, ಐದು ವರ್ಷದ ಮಗು ನ ಚಿರತೆ ಒಂದು ಕೊಂದ್ಬಿಟ್ಟಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಪರಿಹಾರ ಆಗಿ ನಾವು ಇಪ್ಪತ್ತು ಲಕ್ಷ ಕೊಡ್ತಾ ಇದೀವಿ ಇಲಾಖೆ ಕಡೆಯಿಂದ. ಮತ್ತೆ ಅವ್ರಿಗೆ ಐದು ವರ್ಷದ ತನಕ ಅವರು ತಾಯಿ ತಂದೆಗೆ ಪೆನ್ಷನ್ ಕೊಡ್ತೀವಿ, ನಾಲ್ಕು ಸಾವಿರ ರೂಪಾಯಿ ಪ್ರತಿ ತಿಂಗಳು ಆ ಥರ. ಮತ್ತೆ ಈಗ ಅಲ್ಲಿ ಬೋನ್ ಆಲ್ರೆಡಿ ಇಡ್ಸಿದೀವಿ. ಮತ್ತೆ ನಾಳೆಯಿಂದ ಒಂದು ಸ್ವಲ್ಪ ಅಲ್ಲಿ ಕೂಂಬಿಂಗು ಎಲ್ಲ ಮಾಡಿಸಿ ಅದನ್ನ ಹಿಡಿಯಕ್ಕೆ ನಾವು ಎಲ್ಲ ರೀತಿ ಕ್ರಮ ತಗೊಂತೀವಿ.
ಅಲ್ಲ ಸರ್, ಅತಿ ಹೆಚ್ಚಾಗಿ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಪ್ರಾಣಿಗಳು ತುಂಬಾ ಓಡಾಡ್ತಾ ಇದೆ, ಒಂದು ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಗ್ರಾಮಗಳಲ್ಲಿ ಮತ್ತೆ ಸಿಟಿಗಳಲ್ಲೆಲ್ಲ. ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಾ ಸರ್?
ನಾವು ಎಲ್ಲ ಕಡೆ ಎಲ್ಲಿ ಜನಗಳಿಗೆ ಆ, ಇದು ಮುನ್ಸೂಚನೆ ಕೊಡ್ಬೋದು ಅಲ್ಲಿ ಕೊಡ್ತಾ ಇದೀವಿ. ಆನೆಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ಕಡೆ, ಮತ್ತೆ ಎಲ್ಲಿ ಇ ಪಿ ಟಿ ಎಲ್ಲಾನು ಮುಚ್ಚೋಗಿದೆ ಅಂತ ಕಡೆ ಎಲ್ಲಾನು ತೆಗಿಸ್ತಾ ಇದೀವಿ. ಸೋಲಾರ್ ಫೆನ್ಸಿಂಗ್ ಹಾಕ ಹಾಕುವಂತ ಕಡೆ ಹಾಕ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ಅಲ್ಗೂನು ಕೆಲವೊಂದ್ ಕಡೆ ಆ, ಇವು ಹೊರಗಡೆ ಬರ್ತವೆ. ಮತ್ತೆ ಕಾಡಿಂದ ಹೊರಗಡೆನೂ ಸಾಕಷ್ಟು ಚಿರತೆಗಳಿದಾವೆ. ಅವು ಕಾಡು ಒಳಗಡೆನೆಲ್ಲ ಚಿರತೆ ಮತ್ತೆ ಕರಡಿ ಬೇರೆ ಕಾಡಿಂದ ಹೊರಗಡೆ ಇರ್ತಕ್ಕಂಥ ಗುಡ್ಡಗಳಲ್ಲಿ, ಈ ಬೇರೆ ಏರಿಯಾಗಳಲ್ಲೂ ಇದಾವೆ.
ನಮ್ಮ ಭಾಗದಲ್ಲಿ ಅತಿ ಹೆಚ್ಚಾಗಿ ಚಿಕ್ಕಮಗಳೂರು ಭಾಗದಲ್ಲಿ ಕರಡಿಗಿನ್ನ ಚಿರತೆ ಮತ್ತೆ ಆನೆಗಳದ್ದೇ ಕಾಟ ಜಾಸ್ತಿ.
ಅದೇ ಅವು ಎಲ್ಲಿ ಕೆಲವೊಂದ್ ಕಡೆ ಕಲ್ಲಿರುತ್ತೆ, ಮತ್ತೆ ಕೆಲವೊಂದು ನ್ಯಾಚುರಲ್ ಜಾಗಗಳಲ್ಲಿ ಎಲ್ಲಿ ಇ ಪಿ ಟಿ ಮಾಡಕ್ ಆಗಿಲ್ಲ, ಇಳಿಜಾರುಗಳಲ್ಲಿ ಅಂತ ಕಡೆ ಬೆಟ್ಟದ ಏರಿಯಾಗಳಲ್ಲಿ ಬಂದ್ಬಿಡ್ತವೆ ಹೊರಗಡೆಗೆ. ಅವು ಓಡಾಡಂತ ಕಾರಿಡಾರ್ ಇದೆ. ಅದು ಚಿಕ್ಕಮಂಗ್ಳೂರಿಂದ ಈ ಕಡೆ ಶಾಂತವೇರಿ ಘಾಟಿ ಕಡೆ ಬರೋದಾಗ್ಲಿ, ಆ ಥರ ಕಾರಿಡಾರ್ಗಳಲ್ಲಿ ಅವು ಏನ್ ಮಾಡಿದ್ರು ಮುಚ್ಕೊಂಡು ಬರ್ತಾ ಇದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಮಾಡ್ತಾ ಇದೀವಿ, ಆ, ಹಂತ ಹಂತವಾಗಿ ಮಾಡ್ತಾ ಇದೀವಿ. ಅದನ್ನ ತಡೆಗಟ್ಟೋದಕ್ಕೆ ಕ್ರಮ ತಗೊಂತಾ ಇದೀವಿ.
ಹಾ ಸರ್, ಅಂದ್ರೆ ಸರ್, ಇವತ್ತಿನ ಘಟನೆ ಬಗ್ಗೆ ಈಗ ಆಗಿರತಕ್ಕಂಥದ್ರಿಗೆ ಇದನ್ನ ಯಾವ ರೀತಿ ಅದನ್ನ ಪರಿಹಾರವನ್ನಾಗಿ ಸರ್ಕಾರದ ವತಿಯಿಂದ ಮತ್ತೆ ಫಾರೆಸ್ಟ್ ವತಿಯಿಂದ ಅದನ್ನ ಇದು ಮಾಡ್ತಾ ಇದ್ದೀರಾ ಸರ್?
ಅದೇ ಈಗ ಆಲ್ರೆಡಿ ಹೇಳ್ದಂಗೆ ಕಾಂಪನ್ಸೇಷನ್ ಒಂದು ಕೊಡ್ತಾ ಇದೀವಿ. ಮತ್ತೆ ಅದ್ರ ಜೊತೆಗೆ ಈ ಬೋನ್ ಅದೆಲ್ಲ ಇಟ್ಟು ಅದನ್ನ ಹಿಡಿಯೋದಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ. ಮತ್ತೆ ಇ ಟಿ ಎಫ್ ಅವ್ರನ್ನ ಈಗ ಅವರು ತನಿಗೆ ಬೈಲಲ್ಲಿ ಇದ್ರು, ಅವ್ರನ್ನೂ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಮತ್ತೆ ಹೆಚ್ಚಿನ ಸಿಬ್ಬಂದಿನೆಲ್ಲ ಹಾಕಿ ಅಲ್ಲಿ.